Welcome back to my channel. ಬನ್ನಿ ಇವತ್ತಿನೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಟೈಮ್ ಅಲ್ಲಿ 10 ಗಂಟೆ 10:30 ಆಗಕ್ಕೆ ಬಂತ್ರಿ. ನಮ್ಮದು ಕೆಲಸ ಸ್ಟಾರ್ಟ್ ಆಗೈತೆ ರೀ. ನಾನು ದರ್ಗಾಕದೆಲ್ಲ ಹೋಗಿ ಬಂದಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ. ಸ್ವಲ್ಪ ಇದು ಚಹಾ ಕುಡಿಯೋದು, ಬೆಳಿಗ್ಗೆ ಚಹಾ ಕುಡ್ದಕ್ಕೆ ಸ್ವಲ್ಪ ಕಡಿಮೆ ಮಾಡೀನಿ ರೀ. ಈಗ ಹಾಲು ಕುಡ್ದೆ ರೀ ಒಂದಿಷ್ಟು. ಅದು ಇದು ಚಹಾ ಕುಡಿಬೇಕಂತ ಅನ್ಸಕತ್ ಬಿಡ್ತ್ರಿ ಬೆಳಗ್ಗೆ ಎದ್ದು. ಆರಿಪ ಬೈತಾಳ್ರಿ. ಹುರಿಯಾಕ ಟಮಾಟೆ ಹಣ್ಣು ಒಂದು ಹುರಿಯಾಕ ಟಮಾಟೆ ಹಣ್ಣಮ್ಮ ಒಂದ್ರಾಗ ಎರಡು ಅಷ್ಟ ಮಾಡವನ್ನ. ಹಾಂ, ಟಮಾಟೆ ಹಣ್ಣಿನ ಸಾರು ಮಾಡಕತ್ತೀವಿಲ್ಲ ನೀನು, ಒಂದ್ರಾಗ ಎರಡು ಅಷ್ಟ ಮಾಡಿಟ್ಕೋ. ನೀನು ಸಣ್ಣಗೆ ಹೆಚ್ಕೊಂಡು ಹುರ್ತೀಯನ ಅವನ್ನ? ಹ್ಞೂ, ಅಷ್ಟು ಮಾಡಿ ಇಟ್ಕೊಂಬಿಡು. ಟಮಾಟೆ ಹಣ್ಣಿನ ಸಾರು ಮಾಡ್ದ ಅಂತ್ರಿ. ಬೇಳೆ ಸಾರು ಡೈಲಿ ತಿಂದು ರಗಡ ಐತಮ್ಮ ಅಂತಂದ. ಹ್ಞೂ ಮಾಡಂತಂದೆ. ನಾನು ನಾಷ್ಟ ಮಾಡುವ ಅಂತ ಹೇಳಿದೆ ರೀ. ಅಮ್ಮರಿಗೆ ಏನ್ರ ಒಂದಿಷ್ಟು ಪುರಿ ಗಿರಿಯರ ಆಲೂಗಡ್ಡೆ ಅದಾವು, ಆಲೂಗಡ್ಡೆ ಪಲ್ಯ ಮಾಡಿ ಪುರಿ ಮಾಡಿದೆ. ನೀನ ನಾದಿ ಇಡುವ ಹಿಟ್ಟು ಅನ್ನಕತ್ತಾಳ್ರಿ. ಒಂದು ಸ್ವಲ್ಪ ಹಿಟ್ಟು ನಾದಿಡ್ತೀನಿ ರೀ. ಮೈದಾ ಹಿಟ್ಟು ಇದೊಂದು ಸ್ವಲ್ಪ ಸಾಣ್ಸ್ಕೊಂಡು ತೊಗೊಂಬಿಡೋಣ ರೀ. ಪ್ಯಾಕೆಟ್ನಾಗ ಇರೋದು ಅಂತ ಹೇಳಿದ್ರೂ ಮತ್ತು ಸ್ವಲ್ಪ ಜಾಸ್ತಿ ದಿನ ಆತಂದ್ರೆ ಹುಳ ಪುಳ ಆಗಿರ್ತಾವೆ ರೀ, ಇಲ್ಲ ಅಂಗಡಿ ಒಳಗೆ ಆಗಿರ್ತಾವೆ ರೀ. ನಾವು ಮೊನ್ನೆ ತೊಗೊಂಬಂದು ಆಗಿತ್ತು ರೀ, ಒಮ್ಮೆ ಫಸ್ಟಿಗೆ ತೊಗೊಂಬಂದಾಗ ವಾಪಸ್ ಕೊಟ್ಟು ಬಂದಿದ್ವಿ ರೀ. ಆಮೇಲೆ ರವೆ ರೀ, ಸಣ್ಣ ರವೆ, ಬಾಂಬೆ ರವೆ ಐತ್ರಿ ಇದು. ನಮ್ಮ ಕಡೆ ಬಾಂಬೆ ರವೆ ಅಂತೀವಿ ರೀ ಇದನ್ನು. ಚಿರೋಟಿ ರವೆ ಅಲ್ರಿ, ಬಾಂಬೆ ರವೆ ಅಂತೀವಲ್ಲ ರೀ ಅದು. ಸ್ವಲ್ಪ ದಪ್ಪ ರವಕ್ಕಿಂತ ಸ್ವಲ್ಪ ಮೀಡಿಯಮ್ ಇರೋದಲ್ಲ ರೀ ಅದು. ಈಗ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ರೀ. ಸಕ್ಕರೆ ಹಾಕಿದ್ರೆ ಕಲರ್ ಬರ್ತಾವೆ ರೀ. ಈಗ ಒಂಚೂರು ಎಣ್ಣೆ ಹಾಕಿ ನಾದ್ಕೊಂಬಿಡೋಣ ರೀ. ಈಗ ಹಿಟ್ಟು ನಾದಿಟ್ಬಿಡೋಣ ರೀ. ಇಲ್ಲಿ ನೋಡಿರಿ ಗೋಧಿ, ಇದು ಗೋಧಿ ಹಿಟ್ಟು ಅದ್ರಲ್ಲಿಂತನ ನಾದ್ಕೊಬೋದು ರೀ. ಗೋಧಿ ಹಿಟ್ಲಿಂತನೂ ಮಾಡ್ಬೋದು ರೀ, ಚಲೋ ಆಕ್ಕವ್ರಿ. ಮೈದಾ ಹಿಟ್ಟು ತಿನ್ನಬಾರ್ದು, ಇದು ಮಾಡ್ಬಾರ್ದು ಅಂತೀರಲ್ಲ ರೀ. ಹಾಗಾಗಿ ಸ್ವಲ್ಪ ಮೈದಾ ಹಿಟ್ಟು ಜಾಸ್ತಿ ಉಳ್ಬಿಡೋದ್ರಿಪ್ಪ ನಮ್ಮ ಮನೆ ಒಳಗೆ. ಅವು ಪ್ಯಾಕೆಟ್ ಪ್ಯಾಕೆಟ್ ತೊಗೊಂಬಂದು ಹಂಗೆ ಅದಾವೆ ರೀ. ಹಾಗಾಗಿ ಇದನ್ನ ಮೊದಲು ಮತ್ತೆ ಕೆಟ್ಟು ಹೋಕತ್ರಿ, ಅದಕ್ಕೆ ಇದನ್ನು ಖಾಲಿ ಮಾಡ್ತೀನಿ ರೀ. ಸ್ವಲ್ಪ ರವಾನ ಅಷ್ಟು ಹಾಕೀನಿ ರೀ, ಆಮೇಲೆ ಮೈದಾ ಹಿಟ್ಟನ್ನ ಅಷ್ಟು ಹಾಕಿ ನಾದೀನಿ ರೀ ಈಗ ನಾನು ಮೆತ್ತಗಂಗೆ. ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ರೀ ಪಲ್ಯ ಅದು ಮಾಡ್ಕೊಳ್ಳೋವರೆಗೂ. ಹಾಂ, ಹಾಕೊಮ್ಮ ಈಗ. ಇಲ್ಲಿ ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಕರಿಬೇವು ಹುರಿದ್ರಿ ಯಾರಿಪ್ಪ. ಜೀರಿಗೆ ಇಲ್ಲ, ಜೀರಿಗೆ ಪುಡಿ ಹಾಕೊಳಕತ್ತಾಳ್ರಿ. ಮತ್ತೊಂದು ಬೆಳ್ಳುಳ್ಳಿ ಹಾಕ ಆರಿಪ್ಪ. ಕೊಬ್ಬರಿ, ಒಣ ಕೊಬ್ಬರಿ ಹಾಕೊಂಡಾಳ್ರಿ ಸ್ವಲ್ಪ. ಇಲ್ಲಿ ನಾನು ಆಲೂಗಡ್ಡೆ ಪಲ್ಯ ಮಾಡಕತ್ತಿದ್ದೆ ರೀ. ಅದಕ್ಕೆ ಒಂದೆರಡು ಉದ್ದಿನಬೇಳೆ, ಕಡ್ಡಿಬೇಳೆ, ಸಾಸ್ವೆ, ಜೀರಿಗೆ ಹಾಕೀನಿ ರೀ. ಮೆಣಸಿನ್ಕಾಯಿ ರೀ, ಮೆಣ್ಸಿನ್ಕಾಯಿ ಹಾಕೊಂಡು ಉಳ್ಳಾಗಡ್ಡೆ ಹಾಕೊಂಬಿಡೋಣ ರೀ.
ಇಲ್ಲಿ ಮಮ್ಮಿದು ಆಲೂಗಡ್ಡೆ ಪಲ್ಯ ರೆಡಿ ಆಗತ್ರಿ. ಇಲ್ಲಿ ನಂದು ಟಮಾಟೆ ಸಾರು ರೆಡಿ ಆಯ್ತು.
ಟಮಾಟೆ
ಟಮಾಟೆ ಸಾರು ರೆಡಿ ಆತಂದ್ರೆ ಅನ್ನಕ್ಕೆ ಇಟ್ಬಿಡ್ತೀನಿ ತಗೋ ಮಮ್ಮಿ.
ಹಾಂ, ಇಡ್ರಿ ಇಡಮ್ಮ. ಇಡ್ಲಾ ಇಟ್ಟು ಇದೊಂದಿಷ್ಟು ಪೂರಿ ಮಾಡಿಬಿಡೋಣಂತ.
ಆಯಿತು.
ಅಮ್ಮ ಮಕ್ಕೊಂದ್ರೆ ಎದ್ದು ಎಬ್ಬಿಸ್ಬೇಕವ ಅವ್ರಿಗೆ.
ನೀನು ರಾತ್ರಿ ನಿದ್ದೆ ಹತ್ತಿತ್ತ ಇಲ್ಲ?
ಹ್ಞೂ, ಹಂಗಾಗಿ ಸುಮ್ಮನೆ ಇರೋದು. ನಿದ್ದೆ ಒಂದು ಹತ್ತಿರಂಗಿಲ್ಲ ಅವ್ರಿಗೆ. ಎಬ್ಸೋದ್ರೊಳಗೆ ಅಂದ್ರೆ ತಡ್ರಿ ಮೈನಂತ ಸ್ವಲ್ಪ ಹೊತ್ತು ಮಕ್ಕೊಂಡು ಹೇಳ್ತೀನಿ ಅಂತಾರೆ.
ಇಲ್ಲದ ಲಗು ಎದ್ದು ಬಿಡ್ತಾರೆ, ನಮ್ಕಿನ ಫಸ್ಟ್ಗೆ ಎದ್ದಿರ್ತಾರ ಅವ್ರು.
ಹ್ಞೂ.
ಏಳಾರಿಪ್ಪ ಏಳಾರಿಪ್ಪ ಟೈಮ್ ಆತ ಅಂತ ಹೇಳಂದು ಎದ್ದಿಲ್ಲ ಅಂತಂದ್ರೆ ಮತ್ತೆ ಅವ್ರಿಗೆ ರಾತ್ರಿ ನಿದ್ದೆ ಬಂದಿಲ್ಲ ಅಂತ ಹೇಳಿ ಅಂದು ತಿಳ್ಕೊಂತೀವಿ ನಾವು, ನಿದ್ದೆ ಹತ್ರಕ್ಕಿಲ್ಲ ಅಂತ ಹೇಳಂದ್ರಿ. ಅವ್ರು ಹೇಳಿದ್ರು ನಾವು ನಾಷ್ಟ ಮಾಡಿ ಬಿಸ್ಕಿಟ್ ಬೇಡ ಅಂತಂದು ತಗೋರಿ ನಾಷ್ಟ ಮಾಡಿ ಚಾ ಕೊಡ್ರಿ ಅಂತ ಹೇಳಿ ಕೊಡ್ಬೇಕಂತಂದು ಪಟ ಪಟ ಮಾಡಾಕತ್ತೀವಿ ರೀ. ಈಗ ನಾನು ಇದು ಮಾಡಿಟ್ಟಿನಿ ರೀ, ಪುರಿ ಮಾಡಿಟ್ಕೊಂಡಿನಿ ಇಲ್ಲಿ. ಈಗ ಕರ್ಕೊಂಬಿಡನ್ರಿ ಅವ್ನು. ನಮ್ಮ ಆರ್ಯಪ್ಪ ಇದು ಸೀರೆ ತರ್ಸಕತ್ತಾಳ್ರಿ ಗಿರಾಕಿ ಬಂದವ್ರಿಗೆ ಮನೆಗೆ ರೀ, ಸೀರೆ ತರ್ಸಕತ್ತಾಳ್ರಿ ಈಕಿ. ನೋಡ್ರಿ ರವಾ ಸ್ವಲ್ಪ ರವಾ ಹಾಕಿ ನಾವು ಮಾಡಿದ್ವಿ ಅಂತ ಹೇಳಿದ್ರೆ ಈ ಥರ ಉಬ್ತಾವ ನೋಡ್ರಿ. ನೋಡಿದ್ರಿ ನಾನು ಮಾಡತ್ತಿದ್ದೆ, ಆಕಿ ಕರಿತೀನಿ ಅಂದ್ರೆ ಆರಿಫ. ಈಗ ಇದು ಮಾಡ್ಕೊಂತ ಕರಿಯಾಕ ನನಗೆ ಆಗೋಲ್ತು ನೋಡ್ರಿ. ಮಸ್ತಾಗಿ ಉಬ್ಬು ಬರಾಕತ್ತಾರ ಪುರಿ. ಸ್ವಲ್ಪ ಸಕ್ಕರೆ ಹಾಕಿರಿ ಯಾಕಂದ್ರೆ ಕಲರ್ ಬರ್ತಾವ್ರಿ ಪುರಿ, ಈ ಥರ ಕಲರ್ ಬರ್ತಾವ್ರಿ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೆ ನಾನು, ಕಲರಿಗೋಸ್ಕರ ಸಕ್ಕರೆ ಹಾಕಿದ್ರಿ.
ಮಮ್ಮಿ ಪುರಿ ಮಸ್ತ್ ಆಗತ್ತವಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ಮಾಡಿಬಿಟ್ಟೆಪ್ಪ ಅಂತಂದ್ರೆ ಹೋಟೆಲ್ನಾಗ ನಾವು ನೋಡ್ತೀವಿ.
ಹ್ಞೂ ನೋಡ್ರಿ. ಈ ದೊಡ್ಡ ದೊಡ್ಡ ಅದಾವಲ್ಲ, ಏನು ಸಣ್ಣವನ? ಸಣ್ಣ ಸಣ್ಣ ಹೋಟೆಲ್ನಾಗ ಹಿಂಗೆ ಕೊಡ್ತಾರ, ದೊಡ್ಡ ದೊಡ್ಡ ಹೋಟೆಲ್ನಾಗ ದೊಡ್ಡ ದೊಡ್ಡ ಕೊಡ್ತಾರ.
ಅಯ್ಯೋ ಹೋಟೆಲ್ನಾಗ ನೋಡ್ತೀನಿ ಹೆಂಗೆ ಹೆಂಗೆ ದೊಡ್ಡ ದೊಡ್ಡ ಮಾಡ್ತಾರೇನ
ಈಗೇನು ಬಿಸ್ನೆಸ್ ಮಾಡ್ಬೇಕಂದೆ ನೀನು ಪುರಿ ಬಿಸ್ನೆಸ್?
ಏನು ಮತ್ತು ದೊಡ್ಡ ದೊಡ್ಡ ಮಾಡಿದ್ರೆ ಮಾಡ್ಬೇಕಂತ ಹೇಳಿದ್ದೆ ಪುರಿ ಬಿಸ್ನೆಸ.
ನಡಿ ಹೊರಗೆ ಹಚ್ಕೊಂಡ್ ಕುಂದ್ರ ಈಗ ಸೀರೆ ಜೊತೆ ಇದನ್ನ ಪುರಿ ಬಾಜಿದ ಬಿಸ್ನೆಸ್ ಮಾಡ್ಬಿಡೋಣ. ಅದ್ರಾಗ ಏನೈತಿ, ಅದ್ರಾಗ ಏನು ತಪ್ಪೈತಮ್ಮ ಮಾಡೋದ್ರೊಳಗೆ, ಬಿಸ್ನೆಸ್ ಮಾಡೋದ್ರೊಳಗೆ?
ಯಾ ಇದೇನು ಹೊರಗೆ ಹಚ್ಕೊಂಡು ಕುಂದಿರ್ತಿ?
ಹೌದಿಲ್ಲ, ಏನು ಕಳುವಲ್ಲ ಏನಲ್ಲ, ಮತ್ತು ಅದ್ರಾಗೇನು ತಪ್ಪಿಲ್ಲ.
ಹ್ಞೂ ಹ್ಞೂ ಏನಿಲ್ಲ.
ನೋಡ್ರಿ ನಮ್ಮ ಪುರಿ ಹೆಂಗದ ಅಂತ ಹೇಳಂದ್ರೆ ಉಬ್ಬಿ ಮಸ್ತಾಗಿ ಅದೇ ರೀ, ಈ ಥರ ಅದ್ರಿ. ಇಲ್ಲಿ ತಾಟ್ ಹಚ್ಚಿ ಹಚ್ಚಿ ಕೊಡಕತ್ತಾಳ್ರೀಪ. ಅಮ್ಮ ಕೊಟ್ಟೆ?
ಹ್ಞೂ.
ಹ್ಞೂ, ಅಮ್ಮ ಬಿಸ್ಕಿಟ್ ಬಿಟ್ಟು ಇವತ್ತು ನಾಷ್ಟ ಮಾಡಕತ್ರಿ. ನಾಷ್ಟ ತಿನ್ನಾಕತ್ತ, ಪುರಿ ತಿನ್ನಾಕತ್ರಿಮ್ಮ? ಹ್ಞೂ, ತಿನ್ರಿ ತಿನ್ರಿ. ಯಾವ್ದು ಬೇಕಂತ ಹೇಳಿ ಹೋದ್ರಮ್ಮ ಅವರು? ಅವು ಎರಡು ಇಟ್ಟು ಹೋದ್ರನ? ನೀ ಚಾನ ಪುರಿ ತಿನ್ನಾಕತ್ತಲ್ಲ, ಪಲ್ಯ ಹಚ್ಕೋಬೇಕಿಲ್ಲ. ಕಾಫಿ ರೀ, ಒಂದು ಸ್ವಲ್ಪ ಕಾಫಿ ಮಾಡಿದೆ. ಅಮ್ಮ ನಾನು ಕುಡಿ ಕಾಫಿ ಕುಡಿಯಕತ್ತೀರಿ ಈಗ. ಕುಡಿಮ್ಮ, ಇದನ್ನು ತೊಗೊಂಬರ್ಲಿ ಪುರಿ ತೊಗೊಂಬರ್ಲಿ ಅದಕ್ಕೊಂತೀರನ? ಬ್ಯಾಡ್ರಿ. ಆದ್ವಾರಿಪ್ಪ ಕಾಫಿ ಕುಡಿ ಬನ್ನಿ ಒಂದು ಸ್ವಲ್ಪ. ಒಲ್ಲೆ ಮಳೆ ಮಾಡಾತ. ಹ್ಞೂ.
ಏನು ಮಾಡತ್ತಿ ಮಮ್ಮಿ?
ಪಲ್ಯ ಆಲೂಗಡ್ಡಿ,
ಹ್ಞೂ, ಪಲ್ಯ ಆಲೂಗಡ್ಡೆ,
ಆಮೇಲೆ ಪೂರಿ.
ಹ್ಞೂ.
ನಾವು ಸ್ವಲ್ಪ ಊಟ ಇದೀವಿ ತಗೋರಮ್ಮ. ಸುಲ್ತಾನ ತಗೋಬಾ, ನನಗಲ್ರಿ ಇದು, ನಾನು ಅನ್ನ ಊಟ ಮಾಡ್ತೀನಿ ರೀ. ನಾವು ಬೆಳಿಗ್ಗೆ ಪುರಿ ತಿಂದೀವಿ ರೀ. ಏನು ಮಾಡ್ರಿ ಮಮ್ಮಿ ಅಂದಾರೆ ಅವನು. ಅರಿಪ ಮ್ಯಾಗಿ ಮಾಡ್ಕೊಡೋದ್ಲ ಈಗದಿಲ್ಲ, ಅದನ್ನು ಕೊಟ್ಟಿದ್ಲನ್ರಿ ಅವಂಗ. ನಂಗೆ ನೆನಪೇ ಇಲ್ರಿ. ಏನಿಲ್ಲಪ್ಪ ಅನ್ನ ಸಾರು ಐತೆ ನೋಡೋದೆ, ಪುರಿದು ಈಗ ನೆನಪಾತ್ ನನಗೆ.
सलाम।
ತಿಂತೀಯಾ?
ಇಲ್ಡಲ್ಲಿ ತಗೊಂತಾನವ.
खाना खा ले तो अब भी ना पड़ेगा, खाना खा लिया। सुबह याद कर रहा था वो मैं थी बहन थी।
ಬಂದ ಬಿಟ್ಟ ಅಂತಾಳ. ಹೋಗಿ ಬಂದಿರಿ ಇವತ್ತು ಕಾಲೇಜ್ಗೆ? ಸ್ಟಾರ್ಟ್ ಆತ ಇವತ್ತಿಲ್ದ?
मैं भी याद कर रहा था।
ಹ್ಞೂ ನೋಡ್ರಿಪ್ಪ, ಅಲ್ದ ಬಿಟ್ಟು ಸುಲ್ತಾನ ಪುರಿ ತಿನ್ನೋದಕ್ಕಲ್ಲ ಕಾಲೇಜ್ಗೆ.
अब क्या करें, वो है तो दुख है, लेकिन सब अंका सामने देखते हैं तो वो तकलीफ होता हमना।
ಈಗ ಅಮ್ಮ ನಾನು ಊಟ ಮಾಡ್ತೀರಿ ಒಂದು ಸ್ವಲ್ಪ ಅನ್ನ.
ಉಣ್ರಿ ಪಟ ಪಟ.
ಬ್ಯಾಂಕಿಗೆ ಹೋಗ್ಬೇಕ್ರಿ ನಾವು.
वो गर्दा गिरा देखते तो रातों पैसा है देखते लेकिन मेरे को दिल को नहीं आया।
ಈಗ ಬ್ಯಾಂಕಿಗೆ ಹೋಗೋದು ಕೆಲಸ ಐತೆ ಒಂದು ಸ್ವಲ್ಪ, ಹೋಗಿ ಬರ್ಬೇಕಾಗೈತಿ. ಅದಕ್ಕೆ ಅರಿಪ ಹೋಗೋಣ ಬಂದೆ. ಈಗ ಉಂಡೆ ತಿಕ್ಕಂತ ಬಡ್ಕೊಂತ ಬಡ್ಕೊಂಡ ನಾನು ಮಕ್ಕೊಂಡೆ.
ये तो थोड़ा वो पार्टी देख रहे थे मैं
ಈಗ ಒಂದು ಸ್ವಲ್ಪ ಹೊಟ್ಟೆ ಸ್ಪ್ರೇ ಅನ್ನ ಉಂಡು ಹೋಗಿ ಬರ್ತೀನಿ.
वो तो बात ना।
ಬಂದೀವ್ರಿ ನಾವು ಇಲ್ಲಿ ಬ್ಯಾಂಕಿಗೆ. ಈಗ ಬೆಳಗ್ಗೆ ಗದ್ದಲಿರತ್ತೆ ಇವತ್ತಂತ ಮಧ್ಯಾಹ್ನ ಮೇಲೆ ಬಂದೀವ್ರಿ. ಈಗೇನು ಊಟಕ್ಕೆ ಹೋಗ್ಯಾರ ಏನೈತೆ ಗೊತ್ತಿಲ್ಲ ಒಟ್ಟಿನ. ಬಂದ್ವಲ್ರಿ, ಫೋಟೋ ಬೇಕಂತ ಹೇಳಿದ್ರಿಪ್ಪ ಅದ. ಹಾಗಾಗಿ ಇಲ್ಲ ಉಣಕಲ್ ಕ್ರಾಸ್ ಸಮೀಪ ಆಗತ್ತೆ ಈಗ. ಮತ್ತು ಮನೆಗೆ ಎಲ್ಲಿ ಹೋಗೋದಂತಂದು ಉಣಕಲ್ ಕ್ರಾಸ್ಗೆ ಹೋಗಕತ್ತೀರಿ ಈಗ. ಫೋಟೋ ತೆಗ್ಸ್ಕೊಂಬಂದ್ರ ಆತಂತಂದು ನಾವು ಬ್ಯಾಂಕಿಗೆ ಹೋಗಿ ಬಂದ್ರಿ. ಇವತ್ತು ನೋಡ್ರಿ ನಮ್ಮ ಇದ್ರದ್ದು ಗಣಪತಿ ಹಬ್ಬದ್ದು ಇವತ್ತಿಲ್ಲೇ ಐತ್ರಿ ನಮ್ಮ ಕಡೆ, ನಮ್ಮ ಓಣಿ ಒಳಗ್ರಿ ಇವತ್ತು ಊಟದ್ದು. ನೋಡ್ರಿ ಎಲ್ಲ ವ್ಯವಸ್ಥೆ ಮಾಡಾಕತ್ತಾರ. ಹೌದ್ರಿ. ಇದು ಹಚ್ತಾರೇನ್ರಿ, DJ ಹಚ್ತಾರೇನ್ರಿ ಗಣಪತಿ ಲಿಟ್ರಲ್ರಿ. ಈ ಸಲ ಯಾಕೋ ಟ್ಯಾಕ್ಟ್ರ್ ಒಳಗೆ ಇಟ್ಟಾರ, ಇಲ್ಲ ತಂದ್ರೆ ದೊಡ್ಡದು ಹಂದ್ರ ಹಾಕಿಡ್ತಿದ್ರಿ. ಇದನ್ನ ತೆಗ್ದು ತೆಗ್ಯಾಕ ಇಲ್ಲಲ್ರಿ, ಎಲ್ಲ ಕಾಂಕ್ರೀಟ್ ಮಾಡಿಬಿಟ್ಟಾರ ಇದನ್ನ ಪೂರ. ನಾವು ಈಗ ಬಂದಿರಪ್ಪ ಬ್ಯಾಂಕಿಗೆ ಹೋದಾರ, ಸ್ವಲ್ಪ ಅಲ್ಲೆಲ್ಲ ಬರೆಯೋದು ಅದೆಲ್ಲ ಇತ್ತು. ನಮ್ಮ ಸುಲ್ತಾನ್ ಕರ್ಕೊಂಡು ಹೋಗಿದ್ದೆ, ಬರ್ದಾರೆ ಅವನು ಇಂಗ್ಲೀಷ್ನೊಳಗೆ ಇರ್ತಾವ್ರಿ. ಹಂಗಾಗಿ ಬಾರಪ್ಪ ಅಂತ ತಗೊಂಡು ಬಂದ್ರಿ. ಈಗ ಮತ್ತೆ ಸಾರಿ ಹಾಕಿ ಬರಕ್ಕೆ ಹೋಗ್ಬೇಕ್ರಿ, ಕೊರಿಯರ್ ಆಫೀಸ್ಗೆ ಹೋಗ್ಬೇಕು ಈಗ ನಾವು. ಫೋಟೋ ಇದ್ದಿಲ್ಲ, ಫೋಟೋ ತೆಗ್ಸ್ಯಾಕ ಅಲ್ಲಿ ಹೋದ್ವಿ. ಯಪ್ಪ ಇವತ್ತು ಅಡ್ಡಾಟನ ಅಡ್ಡಾಟ ಹೋಗ್ರಿ ನಮ್ದು. ಈಗ ಬಂದ್ವಿರಿಪ್ಪ ನಾವು. ಎಷ್ಟೋ ಹೊತ್ತಾತ್ರಿ ಹೋಗಿ ಅಲ್ಲೆಲ್ಲ ಬರ್ಸ್ಬೇಕಲ್ರಿಪ್ಪ ಕೊರಿಯರ್ದು. ಆಮೇಲೆ ಅವನ್ನೆಲ್ಲ ಮಾಡಿಬಿಡ್ವಿ. ಇನ್ನೊಂದು ಗದಗ್ಲಿಂಗಪ್ಪ ಅಂತಂದು ಹೇಳಿ ಒಂದು ಸೀರೆ ತೊಗೊಂಡಿದ್ರು ನೋಡ್ರಿ, ರಾಣಿ ಪಿಂಕ್ ಅಂತೇಳಿ ಅಂದು. ಅದು ನಮಗೆ ಫೋನಿನ ನಂಬರ್ ಬರ್ದೇ ಇಲ್ರಿ ನಾವು ಅದ್ರೊಳಗೆ. ನಾನು ಆಕಿ ಹುಡ್ಕಾಕತ್ತಾಳ್ರಿ ಈಗ ವಾಟ್ಸಪ್ನೊಳಗೆ ಸಿಗವಲ್ತು. ನೀವೇನಾದ್ರೂ ವಿಡಿಯೋ ನೋಡಾಕತ್ತಿದ್ರ ಅಂತ ಹೇಳಿದ್ರೆ ನಮ್ಗೊಂದು ಮೆಸೇಜ್ ಮಾಡಿರಿ, ಇಲ್ಲ ಫೋನಾರ ಮಾಡಿರಿಪ್ಪ. ಅದು ಫೋನ್ ನಂಬರ್ ಬೇಕ್ರಿ ಅಂದ್ರೆ ನಿಮ್ಮ ಸಾರಿ ನಾನು ನಾಳೆ ಕಳಿಸ್ತೀನಿ ರೀ. ಮತ್ತು ನಮ್ಮ ಸೋಫಿಯಾ ಭೇಟಿಯಾಗಿದ್ಲು ರೀ, ಆಕಿ ಜೋಡಿ ಎಷ್ಟೋ ತನ ಮಾತಾಡ್ಕೊತ ನಿಂತ್ಕೊಂಡು ಈಗ ಮನೆಗೆ ಬಂದೀವಿ ನೋಡ್ರಿ ನಾವು. ಅಂದ್ರೆ ಬಾ ಮನೆಗೆ ಹೋಗೋಣ, ಬಾ ಮನೆಗೆ ಹೋಗೋಣ ಅಂತೇಳಿ ಅಂದ್ ಗಂಟು ಬಿದ್ದದ್ರಿ ಪಾಪ ಆಕಿ. ನಮ್ಮ ಓಣ್ಯಾಗ ಗಣಪತಿ ಚಂದ ಐತಿ ನೋಡ್ಕೊಂಡು ಹೋಗುವಂತ ಬಾ ಅಂತೇಳಿ ಅಂದ. ಅಮ್ಮ ಒಂದು ಒಣ ಮೀನು ಹಚ್ತೀನಿ ಅಂತ ಹೇಳಿದ್ರೆ ಹಾಗಾಗಿ ಬಂದೀವಿ ನಾವು. ತಡಿವ ಮತ್ತೊಂದು ಸಲ ಬಂದಾಗ ಬರ್ತೀವಿ ಅಂತ ಅಂಥೇಳಿ ಅಂದ್ರೆ ಆರಿಫ ಬೇಡ ಅಂದ್ರೆ ದಾದಿಗೆ ಹೋಗಕ್ಕೆ ಒಣ ಮೀನು ಅಷ್ಟೇ ಏನು ಹಚ್ತಿ ಬಿಡಮ್ಮ ಹೋಗ್ಲಿ ಅಂತಾರೆ ಅಂಥೇಳಿ ಅಂದ.
ಮತ್ತು ಸುಮ್ಮನೆ ಬಿಟ್ಟು ಕೂತ್ಕೊಂಡ್ರೆ ಮತ್ತೀಗ ಸಾಯಂಕಾಲದ ರೂಟೀನ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಕಸ ಹೊಡೆಯೋದು, ಬಾಂಡೆ ತಿಕ್ಕೋದು. ಇನ್ನು ಅರ್ಶಿಯ ಬಂದಿಲ್ಲ ರೀ ಶಾಲಿಂತ. ಟೈಮ್ ನೋಡ್ರಿ, 5:30 ಆತು. ಅಡುಗೆ ಏನು ಮಾಡಂಗಿಲ್ಲರಿಪ್ಪ ಇವತ್ತು. ನಮ್ಮ ಗಣಪತಿದ ಇಲ್ಲಿ ಪ್ರಸಾದ ಐತ್ರಿ ಇವತ್ತು, ಅಲ್ಲೇ ಊಟಕ್ಕೆ ಹೋಗ್ಬಿಡ್ತೀವಿ ನಾವು. ಇಲ್ಲಿ ನೋಡ್ರಿ, ಇದು ಬೇಕಂತಂದು ಯಾರೋ ನೀವು ಇದು ಮೆಸೇಜ್ ಮಾಡಿದ್ರಿ, ಅದು ನಂಬರ್ ಹೋಗ್ಬಿಟ್ಟೈತ್ರಿಪ್ಪ. ಯಾರು ನೋಡ್ರಿ ಅವರು ಇದನ್ನ ಕಮೆಂಟ್ ಹಾಕ್ರಿ ನಮಗ್ರಿ. ಇದು ಸೀರೆ ಬೇಕಂತಂದು ಹೇಳಿದ್ರೆ ಅದು ಯಾಕೋ ಡಿಲೀಟ್ ಹಾಕತ್ಬಿಟ್ಟಾರ ನಮ್ಮ ವಾಟ್ಸಪ್ನೊಳಗ್ರಿ. ಹಂಗಾಗಿ ರೀ. ಅದೇ ರೀ, ಹೆಂಗೈತೆ ನೋಡ್ರಿ, ಸೂಪರ್ ಐತೆ ನೋಡ್ರಿ. ಇದು ಬ್ಲೌಸ್ ರೀ, ಇದು ನೋಡ್ರಿ, ಇದು ಸೆರಗ್ ನೋಡ್ರಿ ಹೆಂಗೈತ್ರಿ ಅದು.
ಸೆರಗದು.
ಹೌದ್ರಿ, ಮೆತ್ತಗಂದ್ರೆ ಅಷ್ಟು ಮೆತ್ತಗೈತ್ರಿ ಸೀರೆ. ಮತ್ತು ಯಾರಿಗಾದ್ರೂ ಬೇಕಾಗಿತ್ತು ಅಂತ ಹೇಳಿದ್ರು ನಮಗೆ ವಾಟ್ಸಪ್ ಮೆಸೇಜ್ ಮಾಡಿರಿ, ನಾವು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಅದಕ್ಕೆ ನೀವು ಮೆಸೇಜ್ ಮಾಡಿರಿ ಅಂದ್ರೆ ನಾವು ರೇಟ್ ಅದು ಹೇಳ್ತೀವಿ ರೀ. ಈ ಸೀರೆ ಇದು ಒಂದು ನೋಡ್ರಿ, ಇದು ಮಸ್ತ್ ಐತೆ ನೋಡ್ರಿ. ಇದು ಹಾಂ, ಇದು ಕೇಳಿದ್ರು.
ಇದು ಕೇಳಿದ್ರಿ ಎಲ್ಲರೂ.
ಅದೇ ಯಾರು ಜಾಸ್ತಿ ಕೇಳಿದ್ರೆ ಅದ ಉಳ್ದೈತಿ. ಅಂದ್ರೆ ಅವಾಗ ನಾವು ಇಟ್ಬಿಟ್ವಿ, ತೆಗೆದಿದ್ದಾರಿಪ್ಪ. ಹಾಂ, ಒಬ್ರು ಬೇಕಂತ ಹೇಳಿದ್ರೆ ಹಂಗಾಗಿ ತೆಗೆದಿಟ್ಬಿಟ್ಟಿದ್ವಿ. ಆಗಿನ ಟೈಮ್ನಾಗ ಆಗಿದ್ರೆ ಹೋಗ್ಬಿಡ್ತದ. ಇವಾಗ ಇದೊಂದು ಸೀರೆ ಐತಿ ನೋಡ್ರಿ, ಯಾರಿಗೆ ಬೇಕಂತ ಹೇಳ್ತೀರಿ ಕಮೆಂಟ್ ಮಾಡಿ ಹೇಳ್ರಿ ನಮಗೆ. ಈಗ ಸಾಯಂಕಾಲ ಆತಲ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ದೀಪ ಹಚ್ಚಿದೆ ನಾನು. ಅರ್ಶಿಯ ಬಂದ್ರಿ, ಅರ್ಶಿಯ ಬಂದು ಓದಾಕತ್ತಾಳನ್ರಿ ಆಕಿ. ಆಕಿದ್ ಬರ್ಕೊಳ್ಳೋದ್ರಿ ಹೋಮ್ವರ್ಕ್ ಆಕಿದ ಅದೇ ಬರ್ಕೊಳಕತ್ತಾಳ. ನೂರು ಇತ್ತಾಯಿ ಸಾನಿಯಾ ಈಗ ಬಂತ ಬಸ್? ಆಪ ವಿಮಾನ ಈಗ ಬಂತ್ರಿ? ತಮ್ಮನಿದ್ರಿ ಟ್ರೈನ್ ಬಂತನ್ರಿ ಈಗ?
ಟ್ರೈನ್
ಹಾಂ, ಟ್ರೈನೇ ಬಂದ್ರನ? ಹಾಂ, ಚಲೋ ಆತ್ ಬಿಡುವ.
ಈಕಿ ಬಸ್ನಾಗ ಬಂದ.
ಈಕಿ ಬಸ್ನೇ ಬಂದ್ಲನ? ಅದಕ್ಕೆ ಆಕಿ ಮಕ್ಕ ಹಂಗೈತೆ ಇವತ್ತು ನೋಡ್ರಿ. ಅದೇ ಹೌದೇ ಸುಮ್ಮನ ಬಸ್ನ್ಯಾಗ ಬಂದಾಳ ಈಕಿ.
ಅಲ್ಲ, ಪಟಾಕಿ ಅವಾಜಿಗಲ್ಲಿ.
ಹಾಂ, ಅದಕ್ಕೆ ಹಂಗೆ ಹೊರಗೆ ಬಗ್ಬೇಕು ನೋಡಕತ್ತಾನ ಆಕಿ.
ಪುಕ್ಕು ಪುಕ್ಕು ಬೋಲ್
ಪುಕ್ಕ ಪುಕ್ಕ ಅನ್ನಕ ಅಂತ ಆಕಿ ಹಾರ್ಟ್.
ಐ ದಾದಿ ಮನೆ ಹೋಗಿ ದೇख तमना.
ಹಿಂಗಾಯ್ತ್ರನಮ್ಮ, ಹಿಂಗಾಯ್ತ್ರನ್ರಿ ನಾನಿ ಅವ್ರಿ ದಾದಿಯರನ್ರಿ?
ಏ ಅಮ್ಮ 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 ಅವ್ರ.
ಹ್ಮ್.
ನಿಮ್ಮಮ್ಮ ಹೌದಿಲ್ವಾ? ಬಾಬಾರಮ್ಮ ಅಲ್ರಿ.
ಅಲ್ಲ ಅಲ್ಲ, ಬಾಬಾರ ಅಮ್ಮಾರ ಅಂತ್ರಿ. ಆಪ ಹೇಳಕತ್ತಾರ ನೋಡಲ್ಲಿ. ನೂರಮ್ಮದ ಪುಪ್ಪು ಕೊಡಿಸ್ಬೇಕಂತ ನೋಡು, ಕೊಡ್ಸ.
ಕೊಡಿಸ್ತೇನಲ್ರಿ.
ಹಾ, ಕೊಡಿಸ್ತಿ.
ಸೆಲೆಕ್ಟ್ ಮಾಡ್ತಾಳ.
ಹಾ, ವೆರಿ ಗುಡ್. ಓಯ್ ನಜ್ಮಾ, ಏನ್ ನಿಂದ್ರೊಳಗ ನಿನ್ನ ಬಿಜಿ ಆಗ್ಬಿಟ್ಟಿದಿ? ಬಾ ಈ ಕಡೆ ಮೇಲ್ ಬಾ. ನಮ್ ನಜ್ಮನ ಬಂದಾಡ್ರಿಪ್ಪ, ಆಕಿ ಮಗಳು ಮಕ್ಕೊಂದಾಡ್ರಿ. ನಿಯಾಜ ನಾನು ಅಮ್ಮಾರ್ ಬರ್ಲಿಲ್ಲ, ಬಾ ಅಂತ ಹೇಳ್ಬೇಕಿಲ್ಲ.
ಇವತ್ತು ಗಣಪತಿ ಪ್ರಸಾದ ತಲೆ ಉಂಡು ಹೋಗಿದ್ರ ಗೊತ್ತಿದ್ದಿಲ್ಲನ? ಹಂಗ ಬಂದ್ರಿ ಹಿಂಗ ಬಂದ್ರಿ ಊಟ ಮಾಡ್ಕೊಂಡು ಹೋಗಂತ್ರಿ ಈಗ. ಅವು ಎಷ್ಟು ಕೇಳಿದ್ರು ನೋಡಪ್ಪ, ಗ್ರೇ ಕಲರ್ ಸಾರಿ ಅವನು. ಇನ್ನು ಒಂದು ಉಳೈತ್ರಿ ಅದು ಅಷ್ಟೇ ಈಗ ಅದು. ಹ್ಞೂ ರೀ.
80
ತೋರ್ಸೋಗ ಹಂಗಾರ ಅಲ್ಲಿ ಒಳಗೈತೆ ನೋಡಿ ಜಂಪರ, ಅದನ್ನ ಅಲ್ಲಿ ಕೊಡಿ ಒಯ್. ಸಣ್ಣ ಅಪ್ಪ ತೋರ್ಸೋಗ ಅಲ್ಲಿ ಒಳಗೆ ಇಟ್ಟು ಚೀಲದಾಗ ಐತಲ್ಲ.
ಇದು ಹೋಗಿಲ್ರಿ.
ಹೋಗಿಲ್ಲ ಅಂದ್ರೆ ನಮ್ಗ ಬರತ್ತಂತ ಇಟ್ಕೊಂಡಿವ್ರಿ ಅದನ್ನ. ಮಸ್ತ್ ಐತದ, ಭಾರಿ ಐತ್ರಿ ಅದು ಕಲರ್ ಅದು. ಇದು ನೋಡ್ರಿ, ಅದ್ರಾಗ ಈಗಾಗಲೇ ಬಿಚ್ಚಿದ್ರಲ್ಲ ಅದ್ರಾಗ ನಾನು ಅದೆಷ್ಟು ಐತೆ ನೋಡ್ರಿ ಅದು ಕಲರ್. ಹಾಂ, ಕಲರ್ ಎಷ್ಟು ಐತೆ ನೋಡ್ರಿ ಅದು. ಸೂಪರ್ ಐತೆ. ತಗೊಂಡ್ಬಿಡು ಸಾನಿ, ಅದನ್ನ ಬರೀ ನೋಡ್ತಿದ್ದಿ ಹಿಡ್ದಿದ್ದು ಹೋಗಿದಿ. ನೀ ತಗೊಲ್ಲ ಅಂದ್ರೆ ಅರ್ಶಿಯ ತಗೊಂತಾಳ ಈಗ ಅದನ್ನ. ನೀ ತಗೊಲ್ಲ ಅಂದ್ರೆ ಅರ್ಶಿಯ ತಗೊಂತಾಳ ಈಗ ಆಕಿಗೆ.
ನ್ಯಾಚ್ ಬಾ ತುಜ್ರಾತಕಿ 100 ರೂಪಾಯಿ.
ದುವಾ ಮಾಡ್ರಲಿ ಅಣ್ಣಾರ್ಗೆ, ಚಲೋ ಕೆಲ್ಸ ಸಿಗ್ಲಿ, ಚಲೋ ಕೆಲ್ಸಕ್ಕೆ ಹೊಂದ್ಲಿ ಅಂತಂದು. ಏನ್ ತಗೊಂಡಿರಿ ಏನ್ ಬಿಟ್ರಿ? ಅದೇನ್ರಿ ಕಲರ್ ಎಷ್ಟು ಐತೆ ನೋಡ್ರಿ ಅದು. ಡಿಸ್ಟಂಪರ್ ಕಲರ್ ಅಲ್ಲಪ್ಪ ಅದು.
आम्ही देख आम्ही ना झगड़ा
ಬರೀ ಇದ ಆತ್ರಿ ಇವ್ರು ಬಂದ್ ಸತ್ಕೊಮ್ಮೆ ದಿಲಾ ಚೋಡಂತ ಈಕಿ ಲೇಕ್ ಚೋಡಂತ ಅವ್ರು.
ಸಾನಿ ತುಲೆ
ए तुझे कौन सा तू ले मोटे पट पट खाना खाएंगे गर्दन भरता हूं।
ಗಣಪತಿ ಪ್ರಸಾದ.
ये हो रहा
ನನಗಂತೂ ಸುಲ್ತಾನ್ ಕೊಡ್ಸಮ್ಮ, ಯಾವಾಗ ಹಾಕೊಳ್ಳಿ ರೊಕ್ಕ.
ये तू लेती बोले तो लेने मैं ले.
ನೋಡಕತ್ತಾಳ್ರಿ ಆ ಕಡೆ ಬಗ್ಗಿ ನೋಡಕತ್ತಾಳ್ರಿ ಈಕಿ, ಈ ಕಡೆ ಎದ್ ಬರೋಲ್ರಿ ಈಕಿ. ಆಫರ್ ಐತ್ ನೋಡಪ್ಪ.
ಅಪ್ಪರ್ ಐತ್ರ?
ಹಾ, ನಾಳೆಲಿಂತ ಆಫರ್ ರೀ. ಓ ರೀ, ಅಲ್ಲ ಅಲ್ರಿ, ಇಂಥದಲ್ಲ ಅಲ್ರಿ. ಹಾಂ, ಇವು ಇದು ಒಂದು ಅದು ಒಂದು ಅವೆಲ್ಲ ಸೇಮ್.
ये ಸೇಮ್ ಮಾಮ.
दादी ये सभी वीडियो में नहीं बोलना.
ಇವು ಮೂರು ಒಂದು ಇದ್ರಿ ಕ್ವಾಲಿಟಿ ರೀ ಇವು. ಕಲರ್.
ಇವು ಮೂರು ಸೇಮ್ ಪ್ಯಾಟರ್ನ್, ಕಲರ್ ಬೇರೆ ಬೇರೆ.
ಹಾ, ಅದು ನೋಡ ಅಮ್ಮ ಮಸ್ತ್ ಐತ್ ಕಲರ್ ಅನ್ನಕತ್ತಾರ ನೋಡ್ರಿ. ಆಪ ಹಿಂಗಂದ್ ನೋಡ್ರಿ ಅಂತಂದ್ರ.
ಮಾತ್ರ ಏನ್
ಎರಡು ಕಲರ್ ಐತಪ್ಪ ಅದು.
ಮಸ್ತ್.
ಎರಡು ಕಲರ್ ಐತಪ್ಪ ಅದು.
ಬಿಸಿಲಿಗೆ ಹೋದ್ರೆ ಎರಡ್ ತರ ಕಾಣಿಸುತ್ತೆ. ಜರಿ ಜರಿ ಇದ್ದಂಗೆ ಸುಮ್ಮನ.
ಜರಿವ ಅಷ್ಟು ಸೀರೆ ಜರಿವದವ್ರಿ ಅವು. ಜರನದವ್ರಿ ಅಷ್ಟು.
ಸೀರೆ ತುಂಬ ಹಿಂಗೈತೆ.
ಬುಟರ ಬಾ ಐತ್ರಿ ಎಲ್ಲ ಪೂರ ರೀ ಅದು. ಸೂಪರ್ ಐತ್ ನೋಡಪ್ಪ. ಅದ ರೀ ಜಂಪರ. ಹೂ ಬಂದ್ ನೋಡು, ಒಂದೊಂದು ಚಿಕ್ಕಿರಿ ಅಷ್ಟ ರೀ.
ಇದು ಮ್ಯಾಲಿನ ಸೆರಗ.
ಹ್ಞೂ, ಒಂದೊಂದು ಚಿಕ್ಕ ಬಂದಿದ್ದು ಅದ ನೋಡ್ರಿ ಜಂಪರ್ ಅದಾವ್ರಿ, ಚಂದ ಅದಾವ್ರಿ ಜಂಪರ್ನ. ಹಾಂ, ಮಸ್ತ್ ಐತಲ್ಲಪ್ಪ ಇದು ಸೀರೆ. ಸೂಪರ್ ಐತ್ ನೋಡಪ್ಪ ಇದು ಸೀರೆ.
मैं चली छोड़ तू इज्जत देने का.
ಅದ್ರ ಎಲ್ಲಾ ಸೀರೆ ಮೆತ್ತಗದವ್ರಿ.
ಹೆಂಗ್ ಉಟ್ಕೊಂತೀರ ಹಂಗ್ ಕುಂದಿರ್ತಾರ ಸೀರೆ.
ಎಲ್ಲ ಮೆತ್ತಗದಾವ್ರಿ ಸೀರೆ, ಯಾವ ಇದು ಇಲ್ರಿ.
ಸುಲ್ತಾನೆ, ಇದು ಕವರ್ನ ಹಾಕ್ರಿ ಅದನ್ನ ಫಸ್ಟ್.
ಅವ ಬರೀ ಹಂಗ ಹುಡುಗರು ಕಾಡ್ಸೋದ ಕಾಡ್ಸೋದ್ರ ಹೆಣ್ಣು ಹುಡುಗ್ರಿ ಅವ. ಇಲ್ಲಿ ಸಾನಿಯ ಕುಂತ ಸಾನಿಯ ಕಾಡ್ಸಾಕತ್ತಂದ್ರೆ, ಅಲ್ಲಿ ಅರ್ಶಿ ಅಂತ ಅರ್ಶಿಯ ಕಾಡ್ಸ, ಆರಿಪ ಕುಂತ್ರ ಆರಿಪ ಕಾಡ್ಸದ. ಸುಮ್ಮ ಕುಂದ್ರಿ ನೀವು.
ಇಲ್ರಿ, ಅವರ ಸೂಕ್ಷ್ಮ.
ಹ್ಞೂ.
ನಿಮ್ಮ ಮಕ್ಕ ಸೂಕ್ಷ್ಮ ಅದಾರ್ರಿ.
ಅದ್ ಬಿಚ್ಚಪ್ಪ. ಅದ್ರೊಳಗೆ ಪಿಂಕ್ ಇತ್ತು ಹೋಗೈತ್ರಿ. ಇದು ನೋಡ್ರಿ ಎಷ್ಟು ಚೆನ್ನಾಗೈತೆ ಕಲರ್. ಮಾವಿನ ಹಣ್ಣಂತ ಬಾದಾಮಿ ಕಲರ್ ಅದು.
मैं बोले
ए येलो.
अम्मी अम्मी.
ए लाइट
अम्मी मैं बोले तो.
कौन सा है ಅವನ ಲೇತಿ ಕತೆ ಚೋಡ್ ಲೇತಿಕ್ ನೇ.
ಅದೇನು ಜರಿ ಜರಿ ಸುಮ್ಮನೆ.
नहीं लिखे तो.
ಸೀರೆಲ್ಲ.
ಹೆಂಗೈತಿ ನೋಡ್ರಿ. ಬ್ಲೌಸ್ ರೀ ಅದು. ಬ್ಲೌಸ್ ರೀ ಅದು.
ಜಂಪರ್.
तुझे दिलाने के रहे.
उसके मुंह से पूछ.
ಸೇಮ್ ಎಲ್ಲ ಕಡೆ.
ಎಲ್ಲ ಪೂರ ವರ್ಕ್ ರೀ. ನೋಡ್ರಿ ಹೆಂಗೈತಿ.
ಚಂದ ಐತಲ್ಲ?
ಮಸ್ತ್ ಐತ್ರಿ. ಟಿಸು ಸೀರೆ ಒಂದ್ ಬಿಚ್ಚಿ ತೋರ್ಸಿದ್ವಿ ರೀ. ಇದು ಒಂದು ನೋಡ್ರಿ, ಇದೊಂದು ತೋರ್ಸಾಕತ್ತಾರ ನೋಡ್ರಿ ಈಗ ಬಿಚ್ಚಿ.
ಇದ್ರೊಳಗೆ ಇದಿರ್ಬೇಕು ಬಿಡ್ರಿ.
ಟಿಶ್ಯೂ ಡಿಸ್ಟೆಂಪರ್ ಕಲರ್ ರೀ. ಇವು ಚಲೋ ರೀ.
मैसूर सिल्क का मुझे व्हाइट ब्लाउज सीख दे.
ಮಸ್ತ್ ಕಾಣ್ತೈತಿ.
ಮೆತ್ತಗೈತಲ್ಲ?
ಮೆತ್ತಗದ ರೀ.
मुझे वो एक सीख दे.
ಆಮೇಲೆ ಹಂಗೆ ಬರೋದೇ ಇಲ್ಲ ಮಡಿಕಿ ನಮಗೆ. ಮೂರು ಸೀರೆ ಉಳ್ದ ನೋಡ್ರಿ ಅವಿನ್ನ. ಎಷ್ಟು 24 ಸಾರಿ ಒಳಗೆ 12 ಸೀರೆ ಬೆಂಗಳೂರಲ್ಲಿ ತೊಗೊಂಡ್ರಿ ಅವನ್ನ. ಅಂತವ್ರಿ. ಅಷ್ಟ್ರೊಳಗೆ ಅಂದ್ರೆ ಇನ್ನು ಮೂರು ಉಳ್ದ ನೋಡ್ರಿ ಕಲರ್ ಅಷ್ಟ. ಎರಡು ಗೋಲ್ಡನ್, ಅದು ಒಂದ್ರಿ.
बीरकी क्या ने?
ಈಗ ಎಲ್ಲರೂ ಕೂಡ ಹೋಗಿ ಊಟ ಮಾಡ್ಕೊಂಡು ಬರ್ತೀವ್ರಿ. ನಮ್ಮ ಅಮ್ಮಾಗಿಲ್ಲ ತಾಟ್ ತೊಗೊಂಬರ್ತಾಡ್ರಿ ನಿಮ್ಗೆ. ಮಕ್ಕಂದ ಬರುವ ನಿನ್ ಮಗಳು. ಬುರ್ಕಾರ ಬಿಚ್ಚಬೇಕಿಲ್ರಿ ನೀವು. ಇಲ್ಲಿ ನೋಡ್ರಿ ಸಿರಾರಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ. ಇದು ಅಮ್ಮನ ತಾಟ, ಇದು ನನ್ನ ತಾಟ. ಹೋಗಿ ಅಮ್ಮಗೂ ಕೊಟ್ಟು ಬರ್ತೀನಿ. ನೀವು ಹಾಕಿಸ್ಕೊರ ಅಲ್ಲಿ ಮಠ.
ಇವಾಗಿಲ್ಲ ನೋಡ್ರಿ, ಸೀರಾ ಮತ್ತು ಬದ್ನಿಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕ್ಯಾರ. ಅಲ್ಲೆಲ್ಲರೂ ಊಟ ಮಾಡಕ್ಕೆ ಹೊರ್ಟಿದ್ದಾರೆ. ಮಳಿ ಬಂದು ಹತ್ತು ಬಿಟ್ಟೈತಲ್ಲ, ಹಾಗಾಗಿ.
ಮಳಿ ಒಂದು ಬರಾಕತ್ರಿ ಅಲ್ಲಿ. ಮತ್ತು ಅಮ್ಮಗೊಂದು ತೊಗೊಂಬರಕೈತಲ್ಲ, ಇಲ್ಲೇ ತೊಗೊಂಬಂದೆ ನಾನು. ಅಮ್ಮ ನಾನು ಕೂಡ ಇಲ್ಲೇ ಊಟ ಮಾಡಕೈತಿ. ಅವ್ರು ಅಲ್ಲೇ ಕುಂತಾರ. ಮಳಿ ಜಿಡ್ಜಿಡ್ ಬರಾಕೈತ್ರಿ.
ಇಲ್ಲಿ ಬಂದು ನಾನು ತಾಟಿಟ್ಟೆ ರೀ. ಇಲ್ಲಿ ನೋಡಿ, ಎಲ್ಲಾರು ನಮ್ಮ ಅಣ್ಣಾರ ಅದಾರ ಇಲ್ರಿ ಎಲ್ಲ ಕೊಡಾರ. ಆ ಏನಂತಲ್ರಿ ಅವನು ನೋಡ್ರಿ, ಗದ್ದಲ ತುಂಬ್ತಿ ಇವಾಗ. ನಮ್ಮ ಆರಿಫರಲ್ಲಿ ಹಿಂದೆ ಕುಂತಾರೆ ಅವ್ರು. ಆತ್ರೆ ಊಟ ಮಾಡಿದ್ ನಾವು ಉಂಡು ಬಂದ್ವಿ. ನಾ ಎಲ್ಲ ಕೂಡ ಹಾಕ್ಸ್ಕೊಂಡು ಹೋಗ್ಬಿಟ್ಟಿದ್ದೆ, ಸಿರಾ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು ಕುಡೆ. ಡಬ್ರಾಗ ಬೇಡ ಅಂತ ತಾಟ್ನ ಹಾಕ್ಸ್ಕೊಂಡು ಹೋಗೇನ್ರಿ. ನೀರು ತುಂಬ್ಕೊಂಬರ್ಲೇನ್ರಿ? ತುಂಬ್ಕೊಂಬರ್ಕ ಇಲ್ಲದಾನಿಲ್ರಿ, ಹೆಂಗ ಹೋಗ್ರಿ? ಕಡೆ ಅಂತೂ ಥಂಡಿ ವಿಪರೀತ ಥಂಡಿ ಬಿಟ್ಬಿಟ್ಟೈತ್ರಿ. ಬೆಳಗ್ಗೆ ಎದ್ದ ಮಳಿನ ಕಡಿಮೆ ಆಗಿಲ್ಲ ರೀ ಇವತ್ತು. ಹಂಗೆ ಜಿಟಿ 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 ಐತಿ. ಹಂಗಾದ್ರೆ ಥಂಡಿ ಬರೋದಕ್ಕೆ ನಾನು ಶರ್ಟ್ ಹಾಕೊಂಡಿನಿ ಫ್ರೆಂಡ್ಸ. ನಮ್ಮ ಕಡೆ ಅಂತೂ ಇಷ್ಟು ಮಳೆ ಹತ್ತೈತಿ ನೋಡ್ರಿಪ್ಪ. ನಿಮ್ಮ ಊರ ಕಡೆ ಮಳೆ ಐತನ ಅಂತಂದು ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಊರ ಕಡೆ ಮಳೆ ಹತ್ತೈತಿ ಅಂತ ಅಂದು. ಇವಾಗ ನೋಡ್ರಿ, ನಮ್ಮವ್ರು ವಿಡಿಯೋ ಕಾಲ್ ಮಾಡಿದ್ರಿ, ಅಲ್ಲಿನೂ ಮಳೆ ಅಂತ್ರಿ. ಥಂಡಿ ಅವ್ರಿಗೆ ನಮ್ಮವ್ರಿಗೂ ಥಂಡಿ ಹತ್ಬಿಟ್ಟೈತಿ. ಅವ ಎಲ್ಲಿ ಹೊರಗೆ ಹೋಗಿಲ್ಲ ಏನಿಲ್ಲ ನೋಡು, ನಾವು ಜಲ್ದಿ ಊರು ಹೊಂಡಿಲ್ಲ, ನಾವು ಉಂಡು ಮಕ್ಕಂಬಿಟ್ಟಿವಿ ಅಂತಂದು ಹೇಳಿದ್ರಿ. ಚಲೋ ಆತು ಬಿಡುವ ಅಂತ ಹೇಳಿದಿರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.